ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅನ್ನದಾತರು ಬೀದಿಗಿಳಿದಿದ್ದಾರೆ. ಆದರೆ ಈ ಬಾರಿ ಅವರ ಹೋರಾಟದ ರೀತಿ ಇಡೀ ರಾಜ್ಯವನ್ನೇ ಬೆಚ್ಚಿಬೀಳಿಸಿದೆ. ಹೌದು, ರೈತರ ಜೊತೆ ಸ್ವತಃ ಶಾಸಕರೇ ಅರೆಬೆತ್ತಲೆಯಾಗಿ ಮೈಮೇಲೆ ಬಾಸುಂಡೆ ಬರುವ ಹಾಗೆ ದಂಡಿಸಿಕೊಂಡು ಸರ್ಕಾರದ ವಿರುದ್ಧ ರಣಕಹಳೆ ಮೊಳಗಿಸಿದ್ದಾರೆ. ಈ ದೃಶ್ಯಗಳು ನಿಮ್ಮನ್ನು ಬೆಚ್ಚಿ ಬೀಳಿಸಬಹುದು. ಬಸವಕಲ್ಯಾಣದಲ್ಲಿ ರೈತರ ಆಕ್ರೋಶದ ಕಟ್ಟೆಯೊಡೆದ ಕ್ಷಣ. ಮಕ್ಕಳಂತೆ ಬೆಳೆಸಿದ ಬೆಳೆ ಅತಿವೃಷ್ಟಿಗೆ ಕಳೆದುಕೊಂಡು ರೋದಿಸುತ್ತಿರುವ ರೈತರ ದೃಶ್ಯ ಕರುಳು ಹಿಂಡುವಂತಿತ್ತು. ಸರ್ಕಾರದ ರೈತ ವಿರೋಧಿ ನೀತಿಗಳ ವಿರುದ್ಧ ಸಾವಿರಾರು ರೈತರು ಇಂದು ಅರೆಬೆತ್ತಲೆ ಪ್ರತಿಭಟನೆ ನಡೆಸಿದರು. ಇದು ಬರೀ ಪ್ರತಿಭಟನೆ ಅಲ್ಲ, ಇದೊಂದು ಆಕ್ರೋಶದ ಅಗ್ನಿಕುಂಡ. ಶಾಸಕ ಶರಣು ಸಲಗರ್ ನೇತೃತ್ವದಲ್ಲಿ ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ನಡೆದ ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಕಂಡಿದ್ದು ಕೇವಲ ಘೋಷಣೆಗಳಲ್ಲ, ಅದು ನೋವು, ಹತಾಶೆ ಮತ್ತು ಸ್ವಾಭಿಮಾನದ ಕೂಗು. ಆದರೆ ಈ ಹೋರಾಟದ ಕಿಚ್ಚನ್ನು ಹೆಚ್ಚಿಸಿದ ಶಾಸಕ ಶರಣು ಸಲಗರ್ ಅವರ ಆ ಒಂದು ನಡೆ. ರೈತರ ನೋವು ಕೇವಲ ಮಾತಿನಲ್ಲಿ ಹೇಳುವಂತದ್ದಲ್ಲ, ಅದನ್ನು ಅನುಭವಿಸಬೇಕು ಎಂದು ಅವರು ತಮ್ಮ ಮೈಮೇಲೆ ಬಾಸುಂಡೆ ಬರುವ ಹಾಗೆ ಚಾಟಿ ಏಟಿನ ಆ ದೃಶ್ಯ ನೋಡಿದವರ ಕರಳು ಹಿಂಡುವಂತಿತ್ತು. ಇದು ಕೇವಲ ಸಾಂಕೇತಿಕವಲ್ಲ, ಇದು ಸರ್ಕಾರದ ವ್ಯವಸ್ಥೆಯ ಮೇಲೆ ರೈತರು ಮಾಡುತ್ತಿರುವ ಪ್ರಹಾರ. ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು ಸರ್ಕಾರದ ವಿರುದ್ಧ ಅಕ್ಷರಶಃ ಗುಡುಗಿದರು. ತಕ್ಷಣ ಮಹಾರಾಷ್ಟ್ರ ಮಾದರಿಯಲ್ಲಿ ಪರಿಹಾರ ಘೋಷಿಸಿ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿ ಪ್ರತಿ ಎಕರೆಗೆ ₹25,000 ಪರಿಹಾರ ನೀಡಬೇಕು. ಇಲ್ಲವಾದರೆ ಇದು ಕೇವಲ ಆರಂಭವಷ್ಟೇ, ಈ ಕಿಚ್ಚು ಇಡೀ ರಾಜ್ಯವನ್ನು ವ್ಯಾಪಿಸಲಿದೆ ಎಂದು ಎಚ್ಚರಿಸಿ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ತಹಸೀಲ್ದಾರ್ ಅವರಿಗೆ ಸಲ್ಲಿಸಿದರು.
ಆದಷ್ಟು ಶೀಘ್ರದಲ್ಲಿ ತಾವು ಮಹಾರಾಷ್ಟ್ರ ಮಾದರಿಯೊಳಗ ನಮಗ್ ಪರಿಹಾರ ಕೊಡ್ಲೇಬೇಕು, ನಮ್ಮ ರೈತರ ಸಾಲ ಮನ್ನಾ ಮಾಡಬೇಕು.
ಒಂದು ವೇಳೆ ಈಗಲೂ ಕೂಡ ನಾವು ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ ಅಂದ್ರೆ ನಾವು ಮುಂಬರುವ ದಿನಗಳಲ್ಲಿ ದೀಪಾವಳಿ ನಂತರ ರಾಜ್ಯದ ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ ಹೋರಾಟ ಮಾಡ್ತೀವಿ. ನಿಮ್ಮ ರಾಜೀನಾಮೆಗೆ ನಾವು ಆಗ್ರಹ ಮಾಡ್ತೀವಿ.
ಅನ್ನದಾತನ ಈ ಆಕ್ರೋಶದ ಕಿಚ್ಚು ಕೇವಲ ಬಸವಕಲ್ಯಾಣಕ್ಕೆ ಸೀಮಿತವಾಗಿದೆಯೇ ಅಥವಾ ಇಡೀ ರಾಜ್ಯವನ್ನು ಆವರಿಸಲಿದೆಯೇ? ಉತ್ತರಕ್ಕಾಗಿ ಕಾದು ನೋಡಬೇಕಾಗಿದೆ.